ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕೆಂಬ ಹಂಬಲ, ಆಸೆ, ಆಕಾಂಕ್ಷೆಗಳೆಲ್ಲ ನಿಮ್ಮ ಹಾಗೆ ಎಲ್ಲರಲ್ಲೂ ಇತ್ತು. ಅದಿವತ್ತು ಸಾಕಾರವಾಗಿದೆ. ಬಹಳ ಪ್ರೀತಿಯನ್ನ ಇಟ್ಟು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಅಭಿಮಾನದ ಅಕ್ಕರೆಯ ಅಣ್ಣ ಅಂತ ಕರೀಬಹುದು. ಎ ಮ್ಯಾನ್ ವಿತ್ ವಿಷನ್, ಒಂದು ದೊಡ್ಡ ಗುರಿಯನ್ನ ಇಟ್ಕೊಂಡಿದ್ದಾರೆ. ಬೆಂಗಳೂರು ನಗರವನ್ನ ಗ್ರೇಟರ್ ಬ್ಯಾಂಗ್ಳೂರ್ ಮಾಡಬೇಕೆಂಬ ದೊಡ್ಡ ಕನಸು, ಆ ದೃಷ್ಟಿ ಇದೆಯಲ್ಲ, ಅದು ಬಹಳ ದೊಡ್ಡದು. ಆ ಸೃಷ್ಟಿಯಲ್ಲಿ ಅವರ ದೃಷ್ಟಿಗೆ ಒಳ್ಳೆಯ ಶಕ್ತಿ ಸಿಗಲಿ ಅಂತಾನೆ ಅಲ್ಲಿ ಗಣಪತಿಯ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಬಸವಣ್ಣನನ್ನ ಪರಿಚಯ ಮಾಡ್ಕೊಂಡು ಬಂದಿದ್ದಾರೆ, ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಅವರು ಹೋಗಿ ಭೇಟಿ ಮಾಡ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಈ ಅಭಿಮಾನಿ ದೇವರುಗಳನ್ನ ಅವರು ಭೇಟಿ ಮಾಡಕ್ಕೆ ಬಂದಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಮ್ಮ ಆತ್ಮೀಯ ಬಂಧು, ನಮ್ಮ ಸಹೋದರರು ಅಂತ ನಾವು ಕರೆಯಕ್ಕೆ ಹೆಮ್ಮೆ ಪಡ್ತೀನಿ, ಮಾನ್ಯ D K Shivakumar, dynamic king Shivakumar ಇದೀಗ ನಮ್ಮ ವೇದಿಕೆ ಮೇಲಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ಪ್ರೀತಿಯ ಸ್ವಾಗತವನ್ನ ನಾನು ಬಯಸ್ತೇನೆ. ಹಾಗೆ ನಮ್ಮ ಸ್ಥಳೀಯ ಶಾಸಕರು, ಎನರ್ಜೆಟಿಕ್, ಏನಾದರೂ ಒಂದು ಕೆಲಸ ಮಾಡ್ಬೇಕಾದ್ರೆ ಇನಿಷಿಯೇಟಿವ್ ತಗೊಂಡು ಕೆಲಸ ಮಾಡ್ತಾರೆ, ಎಲ್ಲರ ಪ್ರೀತಿಯನ್ನ ಗಳಿಸಿದ್ದಾರೆ, ಹೃದಯದಲ್ಲಿ ಉಳ್ಕೊಂಡಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ Shri L A Ravi Subramaniam, loving always Ravi Subramaniam ಅವರಿಗೆ ಪ್ರೀತಿಯ ಸ್ವಾಗತವನ್ನ ನಾನು ಬಯಸ್ತಾ ಇದ್ದೇನೆ. ಹಾಗೆ ಉದ್ಯಮಿ ಶ್ರೀ ಉದಯ್ ಗರುಡಾಚಾರ್, ಹೇಗೆ ಸೂರ್ಯನ ಉದಯನೋ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಉದಯಿಸ್ತಾ ಇರ್ತಕ್ಕಂಥ ಶ್ರೀ ಉದಯ್ ಬಿ ಗರುಡಾಚಾರ್, ಮಾನ್ಯ ಶಾಸಕರು, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ, ಇವರಿಗೆ ನನ್ನ ಪ್ರೀತಿಯ ಸ್ವಾಗತವನ್ನ ನಿಮ್ಮೆಲ್ಲರ ಪರವಾಗಿ ಅರ್ಪಣೆ ಮಾಡ್ತಾ, ಹಾಗೆ ಮಾಜಿ ವಿಧಾನಸಭಾ ಸದಸ್ಯರು Shri U B Venkatesh, universal bold Venkatesh ಇದೀಗ ವೇದಿಕೆ ಮೇಲಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ T S Sharavana, T A Sharavana, thinking always Sharavana, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಡಾಕ್ಟರ್ ಬಿ ಎಸ್ ದ್ವಾರಕನಾಥ್, ರಾಜಗುರು ಹಾಗೂ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರು, ಇವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಪ್ರೊಫೆಸರ್ ರಾಜೀವ್ ಗೌಡ್ರು, ಮಾಜಿ ರಾಜ್ಯಸಭಾ ಸದಸ್ಯರು, ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ, ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ವಿದ್ಯಾರ್ಥಿ ಮಿತ್ರ ಎಂಬ ಹೆಸರನ್ನ ಪಡೆದಿರುವಂತ ಶ್ರೀ ಸಿ ಕೆ ರಾಮಮೂರ್ತಿ ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೆ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರು, ನಾನಾಗಲೇ ಹೇಳಿದೆ, ಎನ್ಸೈಕ್ಲೋಪೀಡಿಯಾ, ಎನಿ Subject is authority. ಅಂತ ಶಕ್ತಿ ಇದೆ, ಅಂತ ಶಕ್ತಿಯುತ ವ್ಯಕ್ತಿ ಇಲ್ಲಿದ್ದಾರೆ. ಶ್ರೀ ಕೆ ಎಂ ನಾಗರಾಜ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ, ಹಾಗೆ ಶ್ರೀ ಚಂದ್ರಶೇಖರ್ ರಾಜ್ಯ ಧಾರ್ಮಿಕ ಪರಿಷತ್ ಸದಸ್ಯರು ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ, ಶ್ರೀ ಎಂ ವಿ ವೆಂಕಟೇಶ್ ಮಾನ್ಯ ಆಯುಕ್ತರು ಮುಜರಾಯಿ ಇಲಾಖೆ, he has taken maximum initiative, ಅದ್ಭುತವಾದ ಸಲಹೆಗಳನ್ನು ಮಾಡಿ ಯಾವ ರೀತಿ ಕಾರ್ಯಕ್ರಮ ಮಾಡಿ ಚೆನ್ನಾಗಿ ಎಲ್ಲರನ್ನು ಒಟ್ಟುಗೂಡಿಸಿಕೊಂಡು ಒಳ್ಳೆ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡೋದಕ್ಕೆ ಸದಾ ಮುನ್ನುಗ್ಗಿರುವಂತಹ ಶ್ರೀ ಎಂ ಎಂ ವಿ ವೆಂಕಟೇಶ್ ಅವರಿಗೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ಈ ಭಾಗದಲ್ಲಿ ಜನಪ್ರಿಯ ಮಹಾನಗರ ಪಾಲಿಕೆಯಲ್ಲಿ ಮಾಜಿ ಮಹಾಪೌರರಾದಂಥ ಶ್ರೀ ಕಟ್ಟೆ ಸತ್ಯನಾರಾಯಣ ಅವರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೀನಿ. ಇಲಾಖೆಯ ಎಲ್ಲ ವರ್ಗದವರಿಗೂ ಕೂಡ, ಆಡಳಿತ ವರ್ಗದವರಿಗೆ, ಇಂಜಿನಿಯರ್, ಆರಕ್ಷಕ ಠಾಣೆ ಸಿಬ್ಬಂದಿ ವರ್ಗದವರು, ಬೆಸ್ಕಾಂ, ಜಲಮಂಡಳಿ ಹಾಗೂ ಗೃಹ ರಕ್ಷಣಾ ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳ, ಇವರೆಲ್ಲರನ್ನೂ ಕೂಡ ನಾನು ಸ್ಮರಣೆ ಮಾಡಬೇಕು. ಹಾಗೆ ಯುವರಾಜ್ ಅವರು ಬಂದಿದ್ದಾರೆ, ಆರ್ ವಿ ದೇವರಾಜ್ ಅವರ ಸುಪುತ್ರ, ಅವ್ರಿಗೂ ಕೂಡ ಪ್ರೀತಿಪೂರ್ವಕವಾದಂತಹ ಸ್ವಾಗತನ ನಾನು ಬಯಸ್ತಿದ್ದೀನಿ. ಹಾಗೆ ನಂದಿನಿ ವಿಜಯ ವಿಠಲ್ ಅವ್ರಿಗೂ ನಾನು ಬಹಳ ಪ್ರೀತಿಯಿಂದ ಈ ವೇದಿಕೆಗೆ ಆಗಮಿಸ್ತಾ ಅವ್ರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಶ್ರೀ ದ್ವಾರಕಾನಾಥ್ ಅವ್ರ ಹೆಸರು, ಶ್ರೀ ದ್ವಾರಕಾನಾಥ್ ಏನಾದ್ರು ನಾನು ಮರ್ತ್ಬಿಟ್ಟಿದ್ರೆ.